ಬಾರಾಮತಿಯಲ್ಲಿ ಲ್ಯಾಂಡಿಂಗ್ ಸಮಯದಲ್ಲಿ ವಿಮಾನ ದುರಂತ ನಡೆದಿದ್ದು ಹೇಗೆ? ಏರ್ಪೋರ್ಟ್ನಲ್ಲಿ ಎರಡು ಬಾರಿ ವಿಮಾನ ಲ್ಯಾಂಡಿಂಗ್ಗೆ ಪ್ರಯತ್ನ ನಡೆಸಿದ್ದ ಪೈಲಟ್. ಏರ್ ಟ್ರಾಫಿಕ್ ಅನುಮತಿ ಇಲ್ಲದೆ ವಿಮಾನ ಲ್ಯಾಂಡ್ ಮಾಡುವ ಪ್ರಯತ್ನ ನಡೆದಿತ್ತ. ಹಾಗಾದ್ರೆ ಬಾರಾಮತಿ ಏರ್ಪೋರ್ಟ್ನಲ್ಲಿ ಎರಡನೇ ಬಾರಿ ಲ್ಯಾಂಡ್ ಮಾಡುವಾಗ ದುರಂತ ಸಂಭವಿಸಿದೆ. ಮೊದಲ ಬಾರಿ ಲ್ಯಾಂಡ್ ಮಾಡಲು ಸಾಧ್ಯವಾಗದೆ ಎರಡನೇ ಬಾರಿಗೆ ಲ್ಯಾಂಡಿಂಗ್ಗೆ ಯತ್ನಿಸಲಾಗಿದೆ. ಎರಡನೇ ಬಾರಿ ಲ್ಯಾಂಡ್ ಮಾಡುವಾಗ ರನ್ ವೇನಲ್ಲಿ ಲಿಯರ್ ಜೆಟ್ ವಿಮಾನ ಪತನಗೊಂಡಿದೆ. ಬಾರಾಮತಿಯಲ್ಲಿ ಲ್ಯಾಂಡಿಂಗ್ ಸಮಯದಲ್ಲಿ ಹಾಗಾದ್ರೆ ವಿಮಾನ ದುರಂತ ನಡೆದಿದ್ದು ಹೇಗೆ? ಎರಡು ಬಾರಿ ವಿಮಾನ ಲ್ಯಾಂಡಿಂಗ್ಗೆ ಪ್ರಯತ್ನ ನಡೆಸಲಾಗಿತ್ತು. ಏರ್ ಟ್ರಾಫಿಕ್ ಅನುಮತಿ ಇಲ್ಲದೆ ವಿಮಾನ ಲ್ಯಾಂಡ್ ಮಾಡುವ ಪ್ರಯತ್ನ ನಡೆದಿತ್ತ ಅನ್ನೋ ಅನುಮಾನ ಶುರುವಾಗಿದೆ. ಬಾರಾಮತಿ ಏರ್ಪೋರ್ಟ್ನಲ್ಲಿ ಎರಡನೇ ಬಾರಿಗೆ ಲ್ಯಾಂಡ್ ಮಾಡುವಾಗ ಈ ದುರಂತ ಸಂಭವಿಸಿದೆ. ಬೆಳಗ್ಗೆ 8:18ಕ್ಕೆ ಬಾರಾಮತಿ ಎಟಿಸಿಯನ್ನ ಲಿಯರ್ ಜೆಟ್ ವಿಮಾನ ಸಿಬ್ಬಂದಿ ಸಂಪರ್ಕಿಸಿದ್ರು. ಏರ್ಪೋರ್ಟ್ನ ವಾತಾವರಣ, ಗಾಳಿಯ ವೇಗ, ರನ್ವೇ ಸ್ಪಷ್ಟತೆ ಬಗ್ಗೆ ಮಾಹಿತಿ ಕೇಳಿದ್ರು. 8:43ಕ್ಕೆ ಲ್ಯಾಂಡಿಂಗ್ಗೆ ಅನುಮತಿ ನೀಡಿತ್ತು. ಆದ್ರೆ ಮೊದಲ ಲ್ಯಾಂಡಿಂಗ್ ಪ್ರಯತ್ನದ ವೇಳೆಯೇ ರನ್ವೇ ಸ್ಪಷ್ಟವಾಗಿ ಕಾಣ್ತಾ ಇಲ್ಲ ಅಂತ ಪೈಲಟ್ ಮಾಹಿತಿ ಕೊಟ್ಟಿದ್ರು. ಬೆಳಗ್ಗೆ 8:30ಕ್ಕೆ ಮೊದಲ ಲ್ಯಾಂಡಿಂಗ್ಗೆ ಲಿಯರ್ ಜೆಟ್ ಪ್ರಯತ್ನ ಮಾಡಿದ್ರು. ವಿಮಾನ ಮೊದಲ ಪ್ರಯತ್ನ ವಿಫಲವಾದಾಗ ಎರಡನೇ ಬಾರಿಗೆ ಲ್ಯಾಂಡ್ ಮಾಡುವ ಪ್ರಯತ್ನ ಮಾಡಲಾಗಿದೆ. 8:43ಕ್ಕೆ ಲ್ಯಾಂಡ್ ಮಾಡಲು ಬಾರಾಮತಿ ಏರ್ ಟ್ರಾಫಿಕ್ ಕಂಟ್ರೋಲರ್ ಅನುಮತಿ ಕೊಟ್ಟಿದ್ರು. ಎರಡನೇ ಬಾರಿ ಲ್ಯಾಂಡಿಂಗ್ ಮಾಡುವ ವೇಳೆ ರನ್ವೇ ಕಾಣ್ತಾ ಇದೆ ಅಂತ ಪೈಲಟ್ ಹೇಳಿದ್ರು. ಬೆಳಗ್ಗೆ 8:18ಕ್ಕೆ ಬಾರಾಮತಿ ಎಟಿಸಿ ಸಂಪರ್ಕಿಸಿದ್ರು ಲಿಯರ್ ಜೆಟ್ ವಿಮಾನ ಸಿಬ್ಬಂದಿ. ಏರ್ಪೋರ್ಟ್ನ ವಾತಾವರಣ, ಗಾಳಿಯ ವೇಗ, ರನ್ವೇ ಸ್ಪಷ್ಟತೆ ಬಗ್ಗೆ ಮಾಹಿತಿ ಕೇಳಿದ್ರು. 8:43ಕ್ಕೆ ಲ್ಯಾಂಡಿಂಗ್ಗೆ ಬಾರಾಮತಿ ಏರ್ ಟ್ರಾಫಿಕ್ ಅನುಮತಿ ನೀಡಿತ್ತು. ಮೊದಲ ಲ್ಯಾಂಡಿಂಗ್ ಪ್ರಯತ್ನದ ವೇಳೆ ರನ್ವೇ ಸ್ಪಷ್ಟವಾಗಿ ಕಾಣ್ತಾ ಇಲ್ಲ ಅಂತ ಪೈಲಟ್ ತಿಳಿಸಿದ್ರು. ಬೆಳಗ್ಗೆ 8:30ಕ್ಕೆ ಮೊದಲ ಲ್ಯಾಂಡಿಂಗ್ಗೆ ಲಿಯರ್ ಜೆಟ್ ವಿಮಾನ ಸಿಬ್ಬಂದಿ ಪ್ರಯತ್ನ ಮಾಡಿದ್ರು. ಮೊದಲ ಪ್ರಯತ್ನ ವಿಫಲವಾದಾಗ ಎರಡನೇ ಬಾರಿಗೆ ಲ್ಯಾಂಡ್ ಮಾಡುವ ಯತ್ನ ನಡೆದಿತ್ತು. 8:43ಕ್ಕೆ ಲ್ಯಾಂಡ್ ಮಾಡಲು ಬಾರಾಮತಿ ಏರ್ ಟ್ರಾಫಿಕ್ ಕಂಟ್ರೋಲರ್ ಅನುಮತಿ ಕೊಟ್ಟಿದ್ರು. ಎರಡನೇ ಬಾರಿ ಲ್ಯಾಂಡಿಂಗ್ ಮಾಡುವ ವೇಳೆ ರನ್ವೇ ಕಾಣ್ತಾ ಇದೆ ಅಂತ ಪೈಲಟ್ ತಿಳಿಸಿದ್ರು. ಅಂತಿಮ ಅನುಮತಿ ನೀಡುವ ಮೊದಲೇ ಹಾಗಾದ್ರೆ ಲ್ಯಾಂಡಿಂಗ್ಗೆ ಪೈಲಟ್ ಯತ್ನಿಸಿದ್ರ?
ಬೆಳಗ್ಗೆ 8:18ಕ್ಕೆ ಬಾರಾಮತಿ ಎಟಿಸಿಯನ್ನ ಲಿಯರ್ಜೆಟ್ ವಿಮಾನ ಸಿಬ್ಬಂದಿ ಸಂಪರ್ಕಿಸಿದ್ರು. 8:43ಕ್ಕೆ ಲ್ಯಾಂಡಿಂಗ್ಗೆ ಅವಕಾಶ ನೀಡಲಾಗಿತ್ತು. ಆದ್ರೆ ಮೊದಲ ಲ್ಯಾಂಡಿಂಗ್ ಪ್ರಯತ್ನದ ವೇಳೆ ರನ್ವೇ ಸ್ಪಷ್ಟವಾಗಿ ಕಾಣ್ತಾ ಇಲ್ಲ ಅಂತ ಪೈಲಟ್ ತಿಳಿಸಿದ್ರು. ಮೊದಲ ಪ್ರಯತ್ನ ವಿಫಲವಾದಾಗ ಎರಡನೇ ಬಾರಿ ಲ್ಯಾಂಡಿಂಗ್ಗೆ ಯತ್ನಿಸಿದ್ರು. ಬೆಳಗ್ಗೆ 8:30ಕ್ಕೆ ಮೊದಲ ಲ್ಯಾಂಡಿಂಗ್ಗೆ ಪ್ರಯತ್ನ ಮಾಡಲಾಗಿತ್ತು. ಮೊದಲ ಅಟೆಂಪ್ಟ್ ಫೇಲ್ ಆದಾಗ ಎರಡನೇ ಬಾರಿ ಲ್ಯಾಂಡಿಂಗ್ಗೆ ಪ್ರಯತ್ನಿಸಿದ್ರು. ಆಗ ಈ ದುರಂತ ಸಂಭವಿಸಿದೆ. ಎಟಿಸಿಯಿಂದ ಲ್ಯಾಂಡಿಂಗ್ಗೆ ಅಂತಿಮ ಒಪ್ಪಿಗೆ ನೀಡುವ ಮುನ್ನವೇ ಲ್ಯಾಂಡಿಂಗ್ಗೆ ಯತ್ನ ನಡೆದಿತ್ತ. ಅಂತಿಮ ಅನುಮತಿ ನೀಡಿರ್ಲಿಲ್ಲ ಅಂತ ಬಾರಾಮತಿ ಏರ್ ಟ್ರಾಫಿಕ್ ಕಂಟ್ರೋಲರ್ ಮಾಹಿತಿ ನೀಡಿದ್ದಾರೆ. ರನ್ವೇ ಗೋಚರತೆ ಇಲ್ಲದಿದ್ರು ಲ್ಯಾಂಡ್ ಮಾಡಲು ಮುಂದಾಗಿದ್ದಕ್ಕೆ ಪತನ ಆಯ್ತಾ. ಹಾಗಾದ್ರೆ ರೀಡ್ ಬ್ಯಾಕ್ ಮೆಸೇಜ್ ಇಲ್ಲದೆ ಎರಡನೇ ಬಾರಿ ಲ್ಯಾಂಡಿಂಗ್ ವೇಳೆ ದುರಂತ ನಡೆದಿದೆ. ಪೈಲಟ್ಗಳಿಂದ ಎಟಿಸಿಗೆ ಮೇಡೆ ಸಂದೇಶವೂ ರವಾನೆ ಆಗಿರ್ಲಿಲ್ಲ. ಇದು ಕೂಡ ವಿಮಾನ ಪತನಕ್ಕೆ ಕಾರಣ ಏನೆಂದು ವಿಮಾನಯಾನ ಸಚಿವಾಲಯ ತನಿಖೆಗೆ ಮುಂದಾಗಿದೆ. ಎಟಿಸಿಯಿಂದ ಲ್ಯಾಂಡಿಂಗ್ಗೆ ಅಂತಿಮ ಒಪ್ಪಿಗೆ ನೀಡುವ ಮುನ್ನವೇ ಲ್ಯಾಂಡಿಂಗ್ಗೆ ಯತ್ನಿಸಲಾಗಿದೆ. ಅನುಮತಿ ನೀಡಿರ್ಲಿಲ್ಲ ಅಂತ ಬಾರಾಮತಿ ಏರ್ ಟ್ರಾಫಿಕ್ ಕಂಟ್ರೋಲರ್ ಮಾಹಿತಿ ನೀಡಿದೆ. ರನ್ವೇ ಗೋಚರತೆ ಇಲ್ಲದಿದ್ರು ಹಾಗಾದ್ರೆ ಲ್ಯಾಂಡ್ ಮಾಡಲು ಮುಂದಾಗಿದ್ರ ಅನ್ನೋ ಅನುಮಾನ ವ್ಯಕ್ತವಾಗ್ತಾ ಇದೆ. 8:45ಕ್ಕೆ ಲ್ಯಾಂಡಿಂಗ್ಗೆ ಅನುಮತಿ ನೀಡಲಾಗಿತ್ತು. 8:43ಕ್ಕೆ ಲ್ಯಾಂಡಿಂಗ್ಗೆ ಅನುಮತಿ ನೀಡಲಾಗಿತ್ತು. ಆದ್ರೆ 8:30ಕ್ಕೆ ಪ್ರಯತ್ನಿಸಿದ್ರು. ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಶಿಶೇಖರ್. ಶಶಿ, ವಿಮಾನಯಾನಕ್ಕೆ ಗಾಳಿ ವೇಗ ಮತ್ತೆ ಹವಾಮಾನ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. 8:43ಕ್ಕೆ ಲ್ಯಾಂಡಿಂಗ್ಗೆ ಅವಕಾಶ ಕೊಡ್ತಾರೆ, ಆದ್ರೆ 8:30ಕ್ಕೆ ಲ್ಯಾಂಡಿಂಗ್ಗೆ ಯತ್ನಿಸ್ತಾರೆ. ಇಲ್ಲಿ ನಾವು ಮತ್ತೊಂದು ಅಬ್ಸರ್ವ್ ಮಾಡಬೇಕಾಗಿರೋದು, ಇಲ್ಲಿ ಮೇಡೆ ಮೆಸೇಜ್ ಕೂಡ ಬಂದಿರ್ಲಿಲ್ಲ ಅಂತ. ಹಾಗಾದ್ರೆ ಲಾಸ್ಟ್ ಅಟೆಂಪ್ಟ್ ವರ್ಗೂ ಅವರ ಕಂಟ್ರೋಲ್ ಅಲ್ಲಿ ಇತ್ತ? ಲಾಸ್ಟ್ ಮಿನಿಟ್ ಅಲ್ಲಿ ಏನಾಗಿರ್ಬೋದು ಶಶಿಶೇಖರ್?
ಖಂಡಿತ ಅಂತಿಮ ಕ್ಲಿಯರೆನ್ಸ್ ಇಲ್ಲದೆ, ಫೈನಲ್ ಕ್ಲಿಯರೆನ್ಸ್ ಇಲ್ಲದೆ ವಿಮಾನವನ್ನ ಲ್ಯಾಂಡ್ ಮಾಡುವಂತಹ ಪ್ರಯತ್ನ ಆಗಿರಬಹುದು ಅನ್ನುವಂತಹ ಅಂದಾಜನ್ನ ಈಗ ವಿಮಾನಯಾನ ಇಲಾಖೆಯ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಒಂದು ಬಾರಾಮತಿ ಏರ್ಪೋರ್ಟ್ ನ ಏರ್ ಟ್ರಾಫಿಕ್ ಕಂಟ್ರೋಲರ್ 8:43 ಒಂದು ಬಾರಿ ಕ್ಲಿಯರೆನ್ಸ್ ಕೊಡ್ತಾರೆ ಲ್ಯಾಂಡಿಂಗ್ ಮಾಡೋದಕ್ಕೆ, ಆದ್ರೆ ರೀಡ್ ಬ್ಯಾಕ್ ಮಾಡೋದಿಲ್ಲ.
ಅಂದ್ರೆ ರೀಡ್ ಬ್ಯಾಕ್ ಅಂದ್ರೆ ಒಂದು ಬಾರಿ ಹೇಳಿದಂತಹ ಮೆಸೇಜ್ ಅನ್ನ ಮತ್ತೊಂದು ಬಾರಿ ಅದನ್ನೇ ಖಚಿತವಾಗಿ ಹೇಳಿದಾಗ ಮಾತ್ರ ಅದು ಅಂತಿಮ ಕ್ಲಿಯರೆನ್ಸ್ ಆಗುತ್ತೆ. ಆದ್ರೆ ಈ ವಿಷಯದಲ್ಲಿ ಅಂತಿಮ ಕ್ಲಿಯರೆನ್ಸ್ ಅನ್ನ ನಾವು ಕೊಟ್ಟಿರ್ಲಿಲ್ಲ ಲ್ಯಾಂಡಿಂಗ್ಗೆ ಅನ್ನುವ ಮಾಹಿತಿಯನ್ನ ಬಾರಾಮತಿಯ ಏರ್ ಟ್ರಾಫಿಕ್ ಕಂಟ್ರೋಲರ್ ನೀಡ್ತಾ ಇದ್ದಾರೆ. 8:10 ಮುಂಬೈ ಏರ್ಪೋರ್ಟ್ ನಿಂದ ಹೊರಟಂತಹ ವಿಮಾನ 8:50 ಬಾರಾಮತಿ ಏರ್ಪೋರ್ಟ್ ನಲ್ಲಿ ಲ್ಯಾಂಡ್ ಆಗ್ಬೇಕಿತ್ತು. 8:18 ಏರ್ಕ್ರಾಫ್ಟ್ ನಲ್ಲಿದ್ದಂತಹ ಸಿಬ್ಬಂದಿ ಪೈಲಟ್ಗಳು ಬಾರಾಮತಿ ಏರ್ ಟ್ರಾಫಿಕ್ ಕಂಟ್ರೋಲ್ ಅನ್ನ ಸಂಪರ್ಕ ಮಾಡ್ತಾರೆ. 8:18 ನಾವು ಲ್ಯಾಂಡ್ ಮಾಡೋದಕ್ಕೆ ಪರ್ಮಿಷನ್ ಕೊಡಿ, ನಾವು ಮುಂಬೈನಿಂದ ಹೊರಟಿದ್ದೀವಿ ಅಂತ. ಆಗ 8:43 ನೀವು ಲ್ಯಾಂಡ್ ಮಾಡಬಹುದು ಅನ್ನುವ ಮಾಹಿತಿಯನ್ನ ಬಾರಾಮತಿ ಏರ್ ಟ್ರಾಫಿಕ್ ಕಂಟ್ರೋಲರ್ ಕೊಡ್ತಾರೆ. ಆ ಸಂದರ್ಭದಲ್ಲಿ ಬಾರಾಮತಿ ಏರ್ ಟ್ರಾಫಿಕ್ ಏರ್ಪೋರ್ಟ್ ನ ವಾತಾವರಣ ಹೇಗಿದೆ, ಅಲ್ಲಿಯ ಗಾಳಿಯ ವೇಗ ಹೇಗಿದೆ, ಮಳೆ ಇದೆಯಾ, ಈ ರೀತಿಯ ಮಾಹಿತಿಗಳನ್ನ ಕೇಳ್ಕೊಳ್ತಾರೆ. ಅಂದ್ರೆ ಲ್ಯಾಂಡಿಂಗ್ಗೆ ಪೂರಕವಾದಂತಹ ವಾತಾವರಣ ಇದೆಯಾ ಅಂತ. ಸಾಮಾನ್ಯವಾಗಿ ಯಾವುದೇ ಫ್ಲೈಟ್ಗಳು ಮತ್ತೊಂದು ವಿಮಾನ ನಿಲ್ದಾಣಕ್ಕೆ ಹೋಗಿ ಲ್ಯಾಂಡ್ ಮಾಡುವಂತಹ ಸಂದರ್ಭದಲ್ಲಿ ಈ ರೀತಿಯ ಮಾಹಿತಿಯನ್ನ ಕೇಳ್ತವೆ. ಲ್ಯಾಂಡಿಂಗ್ಗೆ ಪೂರಕವಾದ ವಾತಾವರಣ ಇದೆಯಾ, ವಿಸಿಬಿಲಿಟಿ ಇದೆಯಾ, ಅಂದ್ರೆ ಮೇಲಿನಿಂದ ರನ್ವೇಗೆ ಲ್ಯಾಂಡ್ ಮಾಡಬೇಕಾದ್ರೆ ರನ್ವೇ ಸ್ಪಷ್ಟವಾಗಿ ಕಾಣಿಸ್ತಿದ್ಯಾ ಅನ್ನುವ ಎಲ್ಲ ಮಾಹಿತಿಯನ್ನ ತೆಗೆದುಕೊಳ್ತಾರೆ. ಅದೆಲ್ಲದಕ್ಕೂ ಕ್ಲಿಯರೆನ್ಸ್ ಕೊಟ್ಟು 8:43 ನೀವು ಲ್ಯಾಂಡಿಂಗ್ ಮಾಡಬಹುದು ಅನ್ನುವ ಕ್ಲಿಯರೆನ್ಸ್ ಅನ್ನ ಬಾರಾಮತಿ ಏರ್ಪೋರ್ಟ್ ನ ಏರ್ ಟ್ರಾಫಿಕ್ ಕಂಟ್ರೋಲರ್ ಕೊಡ್ತಾರೆ. ಆದ್ರೆ 8:30 ವೇಳೆಗೆ ಬಾರಾಮತಿ ಏರ್ಪೋರ್ಟ್ ನ ಸಮೀಪಕ್ಕೆ ಈ ಲಿಯರ್ ಜೆಟ್ ವಿಮಾನ ಬರುತ್ತೆ. 8:30 ಒಂದು ಬಾರಿ ಲ್ಯಾಂಡಿಂಗ್ ಮಾಡುವ ಪ್ರಯತ್ನವನ್ನ ಮಾಡ್ತಾರೆ. ಆಗ ಏರ್ ಟ್ರಾಫಿಕ್ ಕಂಟ್ರೋಲರ್ ಅನ್ನ ಸಂಪರ್ಕ ಮಾಡಿದಂತಹ ಸಂದರ್ಭದಲ್ಲಿ ಆಗ ಕಮ್ಯುನಿಕೇಟ್ ಆದಾಗ ಲ್ಯಾಂಡಿಂಗ್ ಮಾಡೋದಕ್ಕೆ ಗೋಚರತೆ ಇಲ್ಲ, ಅಂದ್ರೆ ರನ್ವೇ ಸ್ಪಷ್ಟವಾಗಿ ಕಾಣಿಸ್ತಿಲ್ಲ ಅಂತ ಪೈಲಟ್ಗಳು ATC ಜೊತೆ ಮಾತನಾಡ್ತಾರೆ. ಅದಾದ ನಂತರ ಮತ್ತೊಂದು ಬಾರಿ, ಅಂದ್ರೆ ಎರಡನೇ ಬಾರಿ ಲ್ಯಾಂಡಿಂಗ್ ಮಾಡುವ ಪ್ರಯತ್ನ ಆಗಿ ಒಂದು ಬಾರಿ ಸುತ್ತು ಹಾಕಿಕೊಂಡು ಬಂದು ಮತ್ತೆ ರನ್ವೇನಲ್ಲಿ ಲ್ಯಾಂಡಿಂಗ್ ಮಾಡುವಂತಹ ಪ್ರಯತ್ನ ಮಾಡ್ತಾರೆ. ಆಗ ವಿಸಿಬಿಲಿಟಿ ಚೆನ್ನಾಗಿದೆ, ರನ್ವೇ ಕಾಣಿಸ್ತಾ ಇದೆ ಅನ್ನುವ ಮಾಹಿತಿಯನ್ನ ಪೈಲಟ್ಗಳು ATCಗೆ ಕೊಡ್ತಾರೆ. ಆಗ ಲ್ಯಾಂಡ್ ಮಾಡಬಹುದು 8:43 ಅಂತ ATCಯ ಅಧಿಕಾರಿಗಳು ಕಮ್ಯುನಿಕೇಟ್ ಮಾಡ್ತಾರೆ. ಅದಾದ ನಂತರ ATCಗೂ ಮತ್ತು ವಿಮಾನಕ್ಕೂ ಇದ್ದಂತಹ ಸಂಪರ್ಕ ಕಡಿತವಾಗುತ್ತೆ ಅನ್ನುವ ಮಾಹಿತಿಯನ್ನ ಈಗ ATCಯ ಅಧಿಕಾರಿಗಳು ಕೊಡ್ತಾರೆ. ಅಂತಿಮ ಒಪ್ಪಿಗೆ ಇಲ್ಲದೆ, ಅಂದ್ರೆ ರೀಡ್ ಬ್ಯಾಕ್ ಮೆಸೇಜ್ ಇಲ್ಲದೆ, ಫೈನಲ್ ಕ್ಲಿಯರೆನ್ಸ್ ಇಲ್ಲದೆ ಪೈಲಟ್ಗಳು ವಿಮಾನವನ್ನ ಲ್ಯಾಂಡ್ ಮಾಡುವಂತಹ ಪ್ರಯತ್ನ ಮಾಡಿದ್ರ ಅನ್ನುವಂತಹ ಅನುಮಾನ ಇದೆ. ಅಂತಿಮವಾಗಿ ಇದೇ ರೀತಿಯಲ್ಲಿ ಘಟನೆಯಾಗಿದೆ, ಈ ಘಟನೆ ಆಗೋದಕ್ಕೆ ಇಂಥದ್ದೇ ಸ್ಪಷ್ಟ ಕಾರಣ ಇದೆ ಅಂತ ತಿಳಿದುಕೊಳ್ಬೇಕು ಅಂದ್ರೆ ತನಿಖೆ ಆಗ್ಬೇಕು, ಬ್ಲಾಕ್ ಬಾಕ್ಸ್ ಸಿಗ್ಬೇಕು. ಅದಾದ ನಂತರ ಬ್ಲಾಕ್ ಬಾಕ್ಸ್ ಮಾಹಿತಿಯನ್ನ ತೆಗೆದುಕೊಂಡು ಅನಲೈಸ್ ಮಾಡಿ ಇಂಥದ್ದೊಂದು ನಿರ್ಧಾರಕ್ಕೆ ಬರ್ಬೇಕಾಗತ್ತೆ. ಇದೇ ಕಾರಣದಿಂದ ವಿಮಾನ ಅಪಘಾತ ಆಗಿದೆ ಅಂತ ಈಗ ವಿಮಾನಯಾನ ಇಲಾಖೆಯ ಅಧಿಕಾರಿಗಳು ಒಂದು ಅಂದಾಜಿಸ್ತಾ ಇದ್ದಾರೆ. ಅದು ATC ಮತ್ತು ವಿಮಾನದ ಮಧ್ಯೆ, ವಿಮಾನದ ಸಿಬ್ಬಂದಿಯ ಮಧ್ಯೆ ನಡೆದಂತಹ ಮಾತುಕತೆಯ ಆಧಾರದ ಮೇಲೆ ಈ ರೀತಿಯ ಅಂದಾಜಿಗೆ ಬಂದಿದ್ದಾರೆ. ಅಂದ್ರೆ ಅಂತಿಮ ಕ್ಲಿಯರೆನ್ಸ್ ಅನ್ನ ATC ಅಧಿಕಾರಿಗಳು ವಿಮಾನಕ್ಕೆ ಕೊಟ್ಟಿರ್ಲಿಲ್ಲ. ಎರಡನೇ ಬಾರಿ ಲ್ಯಾಂಡಿಂಗ್ ಮಾಡುವಂತಹ ಪ್ರಯತ್ನದ ಸಂದರ್ಭದಲ್ಲಿ ವಿಸಿಬಿಲಿಟಿಯ ಕಾರಣದಿಂದಾಗಿ ಫೈನಲ್ ಕ್ಲಿಯರೆನ್ಸ್ ಕೊಡುವ ಮೊದಲೇ ವಿಮಾನದ ಪೈಲಟ್ಗಳು ಲ್ಯಾಂಡಿಂಗ್ ಮಾಡುವಂತಹ ಪ್ರಯತ್ನವನ್ನ ಮಾಡಿರಬಹುದು ಅಂತ ಅಂದಾಜಿಸಲಾಗ್ತಾ ಇದೆ. ವಿಮಾನ ರನ್ವೇಯ ಅಂದ್ರೆ ರನ್ವೇಯ ಅಂಚಿನಲ್ಲಿ ಲ್ಯಾಂಡ್ ಮಾಡೋದಕ್ಕೆ ಹೋಗಿ ಅವ್ರಿಗೊಂದು 50ರಿಂದ 60 ಮೀಟರ್ ಡಿಸ್ಟೆನ್ಸ್ ಕಡಿಮೆಯಾದಂತಾಗಿ ರನ್ವೇಯಿಂದ ಆಚೆ ಉರುಳು ಬಿದ್ದಿದೆ, ಸ್ಫೋಟ ಆಗಿದೆ. ಲ್ಯಾಂಡಿಂಗ್ ಮಾಡುವಂತಹ ಸಂದರ್ಭದಲ್ಲಿ ಅಂದ್ರೆ ವಿಸಿಬಿಲಿಟಿಯ ಕೊರತೆಯಿಂದಾಗಿ, ರನ್ವೇಯ ಗೋಚರತೆಯ ಸ್ಪಷ್ಟವಾಗಿ ಕಾಣದೇ ಇರುವ ಕಾರಣದಿಂದಾಗಿ ರನ್ವೇಯ ಆರಂಭ ಅಥವಾ ಮಧ್ಯಭಾಗದಲ್ಲಿ ಲ್ಯಾಂಡ್ ಟಚ್ ಡೌನ್ ಆಗ್ಬೇಕು.
Okay,
ಟಚ್ ಡೌನ್ ಆದ ಮೇಲೆ ವಿಮಾನ ಅದರ ವೇಗಕ್ಕೆ ತಕ್ಕಂತೆ ಒಂದಷ್ಟು ದೂರ ರನ್ವೇಯಲ್ಲಿ ಹೋಗಿ ನಿಂತ್ಕೊಳ್ಳುತ್ತೆ. ಆದ್ರೆ ಇವರು ರನ್ವೇಯ ಅಂತಿಮ ಭಾಗದಲ್ಲಿ ಟಚ್ ಡೌನ್ ಆದ ಕಾರಣದಿಂದ ತಕ್ಷಣಕ್ಕೆ ವಿಮಾನ ಕಂಟ್ರೋಲಿಗೆ ಸಿಕ್ಕಿಲ್ಲ. ಅದು ರನ್ವೇಯನ್ನ ದಾಟಿ ಹೋಗ್ಬೇಕಾದ್ರೆ ಬ್ಲಾಸ್ಟ್ ಆಗಿದೆ. ಅದಾದ ನಂತರ ರನ್ವೇಯ ಅಂಚಿನಲ್ಲಿರುವಂತಹ ಆ ಅಂಚನ್ನ ದಾಟಿ ಹಳ್ಳಕ್ಕೆ ಬಿದ್ದಿದೆ. ಆಗ ದೊಡ್ಡ ಮಟ್ಟದ ಸ್ಫೋಟ ಆಗಿದೆ, ಇಡೀ ವಿಮಾನ ಹೊತ್ತು ಉರಿದಿದೆ. ಈಗ ಬರ್ತಿರುವಂತಹ ಮಾಹಿತಿಯ ಪ್ರಕಾರ ಒಂದು ಅಂತಿಮ ಕ್ಲಿಯರೆನ್ಸ್ ಇಲ್ಲದೆ ಈ ದುರಂತ ಆಗಿದೆ ಅನ್ನೋದು. ಮೇಡೆ ಅನ್ನುವಂತಹ ಕಾಲ್ ಬಂದಿಲ್ಲ. ಸಾಮಾನ್ಯವಾಗಿ ಪೈಲಟ್ಗಳು ವಿಮಾನವನ್ನ ಹಾರಾಟ ಮಾಡ್ತಿರುವಂತಹ ಸಂದರ್ಭದಲ್ಲಿ ತಾಂತ್ರಿಕ ಸಮಸ್ಯೆಗಳಾದ್ರೆ, ಲ್ಯಾಂಡಿಂಗ್ ಮಾಡೋದಕ್ಕೆ ಪ್ರಾಬ್ಲಮ್ ಸಮಸ್ಯೆಗಳಾದಂತಹ ಸಂದರ್ಭದಲ್ಲಿ ಸಮೀಪದ ATC ಸಂಪರ್ಕ ಮಾಡಿ ಒಂದು ಮೇಡೆ ಮೆಸೇಜ್ ಅನ್ನ ಕೊಡ್ತಾರೆ. ಅಂದ್ರೆ ಎಮರ್ಜೆನ್ಸಿ ಸಿಚುಯೇಷನ್ ಇದೆ, ನಮಗೆ ಹೆಲ್ಪ್ ಬೇಕು ಅನ್ನುವ ಮೆಸೇಜ್ ಅನ್ನ ಕೊಡ್ತಾರೆ. ಆದ್ರೆ ಈ ಪ್ರಕರಣದಲ್ಲಿ ಆ ರೀತಿಯ ಮೇಡೆ ಸಂದೇಶ ರವಾನೆಯಾಗಿಲ್ಲ ಅನ್ನುವಂತಹ ಮಾಹಿತಿ ಈಗ ಸಿಗ್ತಾ ಇದೆ. ಫೈನಲ್ ಕ್ಲಿಯರೆನ್ಸ್ ಇರ್ಲಿಲ್ಲ ಅನ್ನೋದು ಸ್ಪಷ್ಟ ಆಗ್ತಾ ಇದೆ. ಈಗ ಸ್ಥಳಕ್ಕೆ ನಾಗರಿಕ ವಿಮಾನ ಇಲಾಖೆಯ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆ ಮಾಡ್ತಾ ಇದ್ದಾರೆ. ಆ ರೆಕೇಜ್ ಏನಿದೆ, ವಿಮಾನದ ಅವಶೇಷ ಮತ್ತು ಬ್ಲಾಕ್ ಬಾಕ್ಸ್ಗೆ ಹುಡುಕುವಂತಹ ಕೆಲಸ ಆಗ್ತಾ ಇದೆ. ಅಂತಿಮವಾಗಿ ತನಿಖೆ ಪೂರ್ಣಗೊಂಡು ವರದಿ ಬಂದ ನಂತರ ಸ್ಪಷ್ಟವಾದ ಕಾರಣ ಏನು ಈ ಅಪಘಾತಕ್ಕೆ ಅನ್ನೋದು ಗೊತ್ತಾಗತ್ತೆ. ನಯನ.
thank you Shashishekhar ನಿಮ್ಮೆಲ್ಲ ಡೀಟೇಲ್ಸ್ಗೆ. ವಿಮಾನ ಅಪಘಾತದಲ್ಲಿ ಅಜಿತ್ ಪವಾರ್ ದಾದಾ ದುರ್ಮರಣ. ಬಾರಾಮತಿಗೆ ಆಗಮಿಸಿದ ಅಜಿತ್ ಪವಾರ್ ಚಿಕ್ಕಪ್ಪ ಶರದ್ ಪವಾರ್. ಹೆಲಿಕಾಪ್ಟರ್ನಲ್ಲಿ ಬಾರಾಮತಿಗೆ ಶರದ್ ಕುಟುಂಬ ಆಗಮಿಸಿದೆ. ಪತ್ನಿ ಪ್ರತಿಭಾ, ಪುತ್ರಿ ಸುಪ್ರಿಯಾ ಸುಳೆ ಜೊತೆ ಶರದ್ ಆಗಮಿಸಿದ್ದಾರೆ. ವಿಮಾನ ಅಪಘಾತ ನಡೆದಂತಹ ಜಾಗಕ್ಕೆ, ಪವಾರ್ ದಾದಾ ದುರ್ಮರಣ ಹೊಂದ ಜಾಗಕ್ಕೆ ಶರದ್ ಕುಟುಂಬ ಬಂದಿದೆ.
ಹೆಲಿಕಾಪ್ಟರ್ನಲ್ಲಿ ಬಾರಾಮತಿಗೆ ಶರದ್ ಪವಾರ್ ಬಂದಿದ್ದಾರೆ.
ಇದು Asianet news network ಪ್ರಸ್ತುತಿ.